ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಯೂಟರ್ ಬಗ್ಗೆ ಪ್ರಮುಖವಾಗಿರುವಂತಹ ಇಪ್ಪತ್ತು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರುವಂತಹ ಪಿ ಡಿ ಒ ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ದಶಮಾನ ಪದ್ಧತಿಯ ಇಪ್ಪತ್ತ್ಮೂರಕ್ಕೆ ಸಮಾನಾದ ದ್ವಿಮಾನ ಪದ್ಧತಿಯ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ದಶಮಾನ ಪದ್ಧತಿಯ ಇಪ್ಪತ್ತ್ಮೂರಕ್ಕೆ ಸಮನಾದ ದ್ವಿಮಾನ ಪದ್ಧತಿಯ ಸಂಖ್ಯೆ ಯಾವುದು ಅಂತ. ಸೊ ಸ್ಕ್ರೀನ್ ಮೇಲೆ ನಾಲ್ಕು ಆಯ್ಕೆಗಳನ್ನ ನೋಡ್ತಿದ್ದೀರಿ. ನಾನು ಮತ್ತೆ ಮತ್ತೆ ಆಯ್ಕೆಗಳನ್ನ ಓದೋದಕ್ಕೆ ಹೋಗೋದಿಲ್ಲ. ಸೊ ಯಾವುದು ಅಂತ ಹೇಳಿ ನೀವೇ ಗೆಸ್ ಮಾಡಿ ಆನ್ಸರ್ ಮಾಡ್ಕೊಳ್ಳಿ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದರೆ option B one zero triple one ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎರಡನೇ ಪ್ರಶ್ನೆ, ಗಣಕಯಂತ್ರವು ದತ್ತಾಂಶವನ್ನು ಹೋಲಿಕೆ ಮಾಡುವ ಮತ್ತು ಸಂಕಲನ ಮಾಡುವ ಭಾಗ ಯಾವುದು? ಗಣಕಯಂತ್ರವು ದತ್ತಾಂಶವನ್ನು ಹೋಲಿಕೆ ಮಾಡುವಂತಹ ಹಾಗೆಯೇ ಸಂಕಲನ ಮಾಡುವ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದರೆ ನಾಲ್ಕು ಆಯ್ಕೆಗಳಲ್ಲಿ option A C P U ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಮೂರನೇ ಪ್ರಶ್ನೆ, ಅಂತರ್ಜಾಲದಲ್ಲಿ ಗಣಕಯಂತ್ರಗಳನ್ನು ಯಾವುದರಿಂದ ಗುರುತಿಸುವರು ಅಂತ ಕೇಳಿದ್ದಾರೆ. ಸೊ ಅಂತರ್ಜಾಲ ಅಂದರೆ ಇಂಟರ್ನೆಟ್, ಇಂಟರ್ನೆಟ್ಟಲ್ಲಿ ಕಂಪ್ಯೂಟರ್ಸ್ಗಳನ್ನು ಹೇಗೆ ಐಡೆಂಟಿಫೈ ಮಾಡ್ತಾರೆ ಅನ್ನುವಂಥದ್ದು. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಆನ್ಸರ್ ಇರ್ಬೋದು ಇದಕ್ಕೆ? Option C I P address ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಹೆಕ್ಸಾ ಡೆಸಿಮಲ್ ಸಂಖ್ಯಾ ಪದ್ಧತಿಯಲ್ಲಿ ಬಳಸುವ ಚಿಹ್ನೆಗಳು ಯಾವುವು ಅಂತ ಕೇಳಿದ್ದಾರೆ. ಹೆಕ್ಸಾ ಡೆಸಿಮಲ್ ಸಂಖ್ಯಾ ಪದ್ಧತಿಯಲ್ಲಿ ಬಳಸ್ತಕ್ಕಂತಹ ಚಿಹ್ನೆ ಯಾವ ಯಾವ ಚಿಹ್ನೆಗಳನ್ನು ಬಳಸ್ತಾರೆ ಅಂತ ಹೇಳಿ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದರೆ ಆಪ್ಷನ್ ಬಿ ಏನಿದೆ ಝೀರೋ ನೈನ್ ಎ ಎಫ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಅಷ್ಟಮಾನ ಅಂದರೆ ಆಕ್ಟಲ್ ಅಂತ. ಸೊ ಅಷ್ಟಮಾನ ಸಂಖ್ಯಾ ಪದ್ಧತಿಯು ಯಾವ ಸಂಖ್ಯಾ ಸೂಚಕಗಳನ್ನು ಒಳಗೊಂಡಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಅಷ್ಟಮಾನ ಸಂಖ್ಯಾ ಪದ್ಧತಿಯು ಯಾವ ಸಂಖ್ಯಾ ಸೂಚಕಗಳನ್ನು ಒಳಗೊಂಡಿದೆ ಅಂತ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಎ ಏನಿದೆ ಝೀರೋ ಟು ಸೆವೆನ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ವಿಶ್ಲೇಷಣಾತ್ಮಕ ಇಂಜಿನ್ ಅನ್ನು ಯಾರು ಅಭಿವೃದ್ಧಿಪಡಿಸಿದರು ಅಂತ ಕೇಳಿದ್ದಾರೆ. ವಿಶ್ಲೇಷಣಾತ್ಮಕ ಇಂಜಿನ್ ಅನ್ನು ಯಾರು ಡೆವಲಪ್ ಮಾಡ್ತಾರೆ ಅಂತ ಹೇಳಿ. ಸೊ ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಯಾರು ಈ ಒಂದು ವಿಶ್ಲೇಷಣಾತ್ಮಕ ಇಂಜಿನ್ ಅನ್ನ ಡೆವಲಪ್ ಮಾಡಿರೋದು ಹಾಗಾದ್ರೆ ಆಪ್ಷನ್ ಬಿ ಚಾರ್ಲ್ಸ್ ಬ್ಯಾಬೇಜ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆ ನೋಡಿ, ಇವುಗಳಲ್ಲಿ ಯಾವ ವಿಧದ ಇನ್ಫಾರ್ಮೇಷನ್ ಸಿಸ್ಟಮ್ ನಿರ್ಧಾರ ಕೈಗೊಳ್ಳುವ ಪ್ರಕ್ರಿಯೆಗೆ ಸಹಾಯಕವಾಗಿದೆ ಅಂತ. ನಾಲ್ಕು ಆಯ್ಕೆಗಳಲ್ಲಿ ಯಾವ ವಿಧದ ಇನ್ಫಾರ್ಮೇಷನ್ ಸಿಸ್ಟಮ್ ನಿರ್ಧಾರವನ್ನ ತಗೊಳ್ಳುವಂತಹ ಒಂದು ಪ್ರಕ್ರಿಯೆಗೆ ಸಹಾಯವನ್ನ ಮಾಡುತ್ತೆ ಅಂತ ಹೇಳಿ ಯಾವ್ದಿರ್ಬೋದು? ಹಾಗಾದ್ರೆ option C D S S ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಯಾವುದೇ ಡಿಜಿಟಲ್ ಸರ್ಕ್ಯೂಟ್ನ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಎಂದು ಯಾವುದನ್ನ ಕರೆಯುತ್ತಾರೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಯಾವುದೇ ಡಿಜಿಟಲ್ ಸರ್ಕ್ಯೂಟ್ನ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಎಂದು ಯಾವುದನ್ನ ಕರೀತಾರೆ ಅಂತ ಕೇಳಿದ್ದಾರೆ. ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? Option A, B, C, D. Option B ಏನಿದೆ ಲಾಜಿಕ್ ಗೇಟ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಲಾಜಿಕ್ ಗೇಟ್ ಅನ್ನ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಅಂತ ಹೇಳಿ ಕರೀತಾರೆ. ಒಂಬತ್ತನೇ ಪ್ರಶ್ನೆ ನೋಡಿ, ಬೂಲಿಯನ್ ಆಲ್ಜಿಬ್ರಾ ಇದನ್ನ ಯಾರು ಅಭಿವೃದ್ಧಿಪಡಿಸಿದರು ಅಂತ ಇದೆ. ಯಾರು ಇದನ್ನ ಡೆವಲಪ್ ಮಾಡಿರೋದು ಅಂತ ಹೇಳ್ಬಿಟ್ಟು option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಹಾಗಾದ್ರೆ? ಸೊ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಜಾರ್ಜ್ ಬೂಲ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಇವರು ಬೂಲಿಯನ್ ಆಲ್ಜಿಬ್ರಾವನ್ನ ಇವರು ಅಭಿವೃದ್ಧಿ ಪಡಿಸ್ತಾರೆ. ಹತ್ತನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ರೇಡಿಯೋ ಮತ್ತು ಸ್ಯಾಟಲೈಟ್ ವ್ಯವಸ್ಥೆಗಳ ಸಂಯೋಜಕ ರೂಪವಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವುದು ಇದರಲ್ಲಿ ರೇಡಿಯೋ ಹಾಗೆಯೇ ಸ್ಯಾಟಲೈಟ್ ವ್ಯವಸ್ಥೆಗಳ ಸಂಯೋಜಕ ರೂಪ ಆಗಿರುತ್ತೆ ಅಂತ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ? Option A G P S ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಯಾವುದರ ಸಂಪರ್ಕ ಹೊಂದಲು ಟಿ ಸಿ ಪಿ ಅಥವಾ ಐ ಪಿಯ ಅವಶ್ಯಕತೆ ಇದೆ ಅಂತ ಕೇಳಿದ್ದಾರೆ. ಯಾವುದರ ಒಂದು ಸಂಪರ್ಕವನ್ನು ಪಡ್ಕೋಬೇಕು ಅಂತಂದ್ರೆ ಟಿ ಸಿ ಪಿ ಅಥವಾ I P internet ಪ್ರೋಟೋಕಾಲ್ನ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಏನಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಬಿ ಲ್ಯಾನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಲ್ಯಾನ್ನ ಸಂಪರ್ಕವನ್ನು ಹೊಂದಬೇಕು ಅಂತ ಹೇಳಿದ್ರೆ ನಮಗೆ ಇಂಟರ್ನೆಟ್ ಪ್ರೋಟೋಕಾಲ್ನ ಅವಶ್ಯಕತೆ ಇರೋವಂಥದ್ದು. ಹನ್ನೆರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ ಅಂತ. ಸೊ ಯಾವುದರಲ್ಲಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲ ಅಂತ ಹೇಳಿದ್ರೆ ಯಾವುದು? Option A, B, C, D ಯಾವ್ದಿರ್ಬೋದು answer ಹಾಗಾದ್ರೆ? Option B M S Office ಅಂತಕ್ಕಂಥದ್ದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ. ಇನ್ನು ಪ್ಯಾಸ್ಕಲ್ ಆಗಿರ್ಬೋದು, ಜಾವಾ ಹಾಗೆ ಸಿ ಪ್ಲಸ್ ಪ್ಲಸ್ ಈ ಮೂರು ಕೂಡ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿರುತ್ತೆ. ಎಂ ಎಸ್ ಆಫೀಸ್ ಅನ್ನೋದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿರೋದಿಲ್ಲ. ಸೊ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಮೂರು ಸ್ಥಾನವುಳ್ಳ ದಶಮಾನ ಸಂಖ್ಯಾ ಪದ್ಧತಿಯ ಯಾವುದೇ ಸಂಖ್ಯೆಯನ್ನು ಸಂಗ್ರಹಿಸಲು ಅಗತ್ಯವಿರುವ ಬಿಟ್ಗಳ ಕನಿಷ್ಠ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಮೂರು ಸ್ಥಾನವುಳ್ಳಂತಹ ದಶಮಾನ ಸಂಖ್ಯಾ ಪದ್ಧತಿಯ ಯಾವುದೇ ಸಂಖ್ಯೆಯನ್ನ ಸಂಗ್ರಹಿಸಲು ಅಗತ್ಯವಿರುವ ಬಿಟ್ಗಳ ಕನಿಷ್ಠ ಸಂಖ್ಯೆ ಎಷ್ಟು ಅಂತ ಹೇಳಿ ಎಷ್ಟು ಹಾಗಾದ್ರೆ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಹತ್ತು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹತ್ತು ಬಿಟ್ಗಳ ಅಗತ್ಯ ಇರೋವಂಥದ್ದು. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಎನ್ನುವುದು ಒಂದು ವಿಧದ ಡ್ಯಾಶ್ ಅಂತ ಕೇಳಿದ್ದಾರೆ. ಏನು ಈ ಒಂದು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅನ್ನೋದು ಯಾವ ಒಂದು ವಿಧಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು option A B C D ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ? ಆಪ್ಷನ್ ಬಿ ಬ್ರೌಸರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅನ್ನೋದು ಒಂದು ವಿಧದ ಬ್ರೌಸರ್ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ ನೋಡಿ, ಒಂದು ವೈಯಕ್ತಿಕ ಗಣಕಯಂತ್ರವು ಯಾವ ಸರ್ಕ್ಯೂಟ್ ಬೋರ್ಡ್ನ ಮೇಲೆ ಜೋಡಿಸಲಾದ ಬಹುಸಂಖ್ಯಾತ ಚಿಪ್ಗಳನ್ನು ಒಳಗೊಂಡಿರುತ್ತದೆ? ಇನ್ನೊಂದ್ಸಲ ಪ್ರಶ್ನೆ ನೋಡಿ, ಒಂದು ವೈಯಕ್ತಿಕ ಗಣಕಯಂತ್ರವು ಯಾವ ಸರ್ಕ್ಯೂಟ್ನ ಬೋರ್ಡ್ ಮೇಲೆ ಜೋಡಿಸಲಾದ ಬಹುಸಂಖ್ಯಾತ ಚಿಪ್ಗಳನ್ನು ಒಳಗೊಂಡಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವುದು ಹಾಗಾದರೆ ಆನ್ಸರ್ ಇದರಲ್ಲಿ ನೋಡಿ, ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ? ಆಪ್ಷನ್ ಡಿ ಮದರ್ ಬೋರ್ಡ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಎಂ ಎಸ್ ಆಫೀಸ್ ಎರಡು ಸಾವಿರದ ಏಳರ ಪ್ರಕಾರ ಎಂ ಎಸ್ ವರ್ಡ್ ಫೈಲ್ನ ವಿಸ್ತಾರ ಏನು? ಇನ್ನೊಂದ್ಸಲ ಪ್ರಶ್ನೆ ನೋಡಿ, ಎಂ ಎಸ್ ಆಫೀಸ್ ಎರಡು ಸಾವಿರದ ಏಳರ ಪ್ರಕಾರ ಎಂ ಎಸ್ ವರ್ಡ್ ಫೈಲ್ನ ವಿಸ್ತಾರ ಏನು ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು? ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಸಿ ಡಾಟ್ ಡಾಕ್ಸ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. Dot D O C X docs ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಇಮೇಲ್ ಬಳಕೆದಾರರು ಇಮೇಲ್ಗಳನ್ನು ತಮ್ಮ ಗಣಕಯಂತ್ರಕ್ಕೆ ಡೌನ್ಲೋಡ್ ಮಾಡಲು ಬಳಸುವಂತಹ ಪ್ರೋಟೋಕಾಲ್ ಯಾವುದು? ಸೊ ಇಮೇಲನ್ನು ಬಳಸ್ತಕ್ಕಂಥವ್ರು ಇಮೇಲ್ಗಳನ್ನು ಅವರ ಒಂದು ಕಂಪ್ಯೂಟರ್ಗೆ ಅಥವಾ ಲ್ಯಾಪ್ಟಾಪ್ಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಯಾವ ಒಂದು ಪ್ರೋಟೋಕಾಲನ್ನು ಬಳಸ್ತಾರೆ ಅಂತ ಹೇಳಿಬಿಟ್ಟು ಯಾವುದಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ ಎ ಬಿ ಸಿ ಡಿ ಯಾವುದಿದೆ answer? Option C S M T P ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಎಸ್ ಎಮ್ ಟಿ ಪಿ ಪ್ರೋಟೋಕಾಲನ್ನು ಇಮೇಲನ್ನು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ಗೆ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅಂತಂದಾಗ ಬಳಸ್ಕೊಳ್ತೀವಿ. ಹದಿನೆಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಒಂದು ಕಠಿಣ ತಟ್ಟೆಯನ್ನು ಟ್ರ್ಯಾಕ್ಗಳಾಗಿ ಹಾಗೂ ಪ್ರತಿ ಟ್ರ್ಯಾಕನ್ನು ಡ್ಯಾಶ್ಗಳಾಗಿ ವಿಭಜಿಸಲಾಗುವುದು ಅಂತ ಕೇಳಿದ್ದಾರೆ. ಇನ್ನೊಂದ್ಸಲ ನೋಡಿ, ಒಂದು ಕಠಿಣ ತಟ್ಟೆ ಅಂದರೆ ಹಾರ್ಡ್ ಡಿಸ್ಕನ್ನು ಟ್ರ್ಯಾಕ್ಗಳಾಗಿ ಹಾಗೆ ಪ್ರತಿ ಟ್ರ್ಯಾಕ್ಗಳನ್ನು ಡ್ಯಾಶ್ಗಳಾಗಿ ವಿಭಜಿಸಲಾಗುವುದು. Option A B C D ನಾಲ್ಕು ಆಪ್ಷನ್ಸಲ್ಲಿ ಯಾವುದು ಸರಿಯಾದ ಉತ್ತರ ಹಾಗಾದರೆ ಆಪ್ಷನ್ ಬಿ ಸೆಕ್ಟಾರ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಗಿಗಾಬೈಟ್ ಎನ್ನುವುದು ಎಷ್ಟಕ್ಕೆ ಸಮ ಅಂತ ಹೇಳಿ ಕೇಳಿದ್ದಾರೆ. ಒಂದು ಗಿಗಾಬೈಟ್ ಅಂತಕ್ಕಂಥದ್ದು ಎಷ್ಟಕ್ಕೆ ಈಕ್ವಲ್ ಆಗಿರುತ್ತೆ ಅಂತ option A B C D ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಎ ಸಾವಿರದ ಇಪ್ಪತ್ತ ನಾಲ್ಕು ಎಂ ಬಿ, ಎಂ ಬಿ ಅಂತ ಹೇಳಿದ್ರೆ ಮೆಗಾಬೈಟ್, ಸಾವಿರದ ಇಪ್ಪತ್ನಾಲ್ಕು ಮೆಗಾಬೈಟ್ಗೆ ಒಂದು ಗಿಗಾಬೈಟ್ ಸಮವಾಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ ಹಾಗೆ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಯಾವ ಗಣಕಯಂತ್ರ ಕಾರ್ಯಕ್ರಮವು ಪ್ರೋಗ್ರಾಂನಲ್ಲಿನ ಒಂದೊಂದೇ ಸಾಲುಗಳನ್ನು ಯಾಂತ್ರಿಕ ಭಾಷೆಗೆ ಭಾಷಾಂತರಿಸುತ್ತದೆ ಅಂತ ಇದೆ. ಯಾವ ಗಣಕಯಂತ್ರ ಕಾರ್ಯಕ್ರಮವು ಪ್ರೋಗ್ರಾಂನಲ್ಲಿನ ಒಂದೊಂದೇ ಸಾಲುಗಳನ್ನು ಯಾಂತ್ರಿಕ ಭಾಷೆಗೆ ಭಾಷಾಂತರವನ್ನು ಮಾಡುತ್ತೆ ಅಂತ ಹೇಳಿ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಡಿ ಇಂಟರ್ಪ್ರಿಟರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತು ಪ್ರಮುಖ ಪ್ರಶ್ನೋತ್ತರಗಳನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಹಾಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.